ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ವರ್ಷ ಗುರುಪೂರ್ಣಿಮೆ ಯಾವಾಗ, ದಿನಾಂಕ, ಮಹತ್ವ, ಪೂಜೆಯ ಶುಭ ಮುಹೂರ್ತ, ಪೂಜಾ ವಿಧಾನ ಸೇರಿ ಇನ್ನಿತರ ಮಾಹಿತಿ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಗುರುಪೂರ್ಣಿಮೆ ವಿಶ್ವಾವಸು ನಾಮ ಸಂವತ್ಸರ ಎರಡು ಸಾವಿರದ ಇಪ್ಪತ್ತೈದರ ಗುರುಪೂರ್ಣಿಮೆ ಯಾವಾಗ ಎನ್ನುವುದಾದರೆ, ಪ್ರತಿ ಮಾಸ ಅಥವಾ ತಿಂಗಳು ತಲಾ ಹದಿನೈದು ದಿನಗಳ ಎರಡು ಪಕ್ಷಗಳನ್ನು ಹೊಂದಿರುವುದು. ಇವುಗಳನ್ನು ಶುಕ್ಲ ಪಕ್ಷ ಹಾಗೂ ಕೃಷ್ಣ ಪಕ್ಷಗಳೆಂದು ಕರೆಯಲಾಗುತ್ತದೆ. ಒಂದು ಮಾಸದಲ್ಲಿ ಒಂದು ಪೂರ್ಣಿಮೆ ಹಾಗೂ ಒಂದು ಅಮಾವಾಸ್ಯೆ ಬರುತ್ತವೆ. ಶುಕ್ಲ ಪಕ್ಷದ ಕೊನೆಯ ದಿನವಾದ ಪೂರ್ಣಿಮೆಯನ್ನು ಬಹಳ ಪವಿತ್ರವಾದುದೆಂದು ಪರಿಗಣಿಸಲಾಗುತ್ತದೆ. ಪೌರ್ಣಿಮೆಯಂದು ಅನೇಕ ಪೂಜೆ ಹಾಗೂ ವ್ರತಾನುಷ್ಠಾನಗಳನ್ನು ಆಚರಿಸಲಾಗುವುದು. ಆದರೆ ಆಷಾಢ ಮಾಸದಲ್ಲಿ ಬರುವ ಪೌರ್ಣಿಮೆ ಅತ್ಯಂತ ಮಹತ್ವದ್ದಾಗಿದ್ದು, ಅದನ್ನು ಗುರು ಪೂರ್ಣಿಮೆ ಎಂದು ಆಚರಿಸಲಾಗುವುದು. ಅದಕ್ಕೆ ವ್ಯಾಸ ಪೂರ್ಣಿಮೆ ಹಾಗೂ ವೇದ ಪೂರ್ಣಿಮೆ ಎಂದು ಸಹ ಕರೆಯಲಾಗುವುದು. ಸನಾತನ ಹಿಂದೂ ಸಂಸ್ಕೃತಿಯಲ್ಲಿ ತಾಯಿ ತಂದೆಗೆ ದೇವರ ಸ್ಥಾನವನ್ನು ನೀಡಲಾಗಿದ್ದು, ಗುರುವಿಗೂ ಸಹ ದೇವರಿಗೆ ಸಮಾನವಾದ ಸ್ಥಾನವನ್ನೇ ನೀಡಲಾಗಿದೆ. ಅರಮುನಿದರೆ ಗುರು ಕಾಯುವ ಎಂಬ ಮಾತು ನಮ್ಮಲ್ಲಿ ಜನಜನಿತವಾಗಿದೆ. ಅಂದರೆ ಒಂದು ವೇಳೆ ಶಿವನೇ ನಮ್ಮ ಮೇಲೆ ಕೋಪಗೊಂಡರೂ ನಮ್ಮ ಗುರುವಿಗೆ ನಮ್ಮನ್ನು ಶಿವನ ಕೋಪದಿಂದ ರಕ್ಷಿಸುವ ಸಾಮರ್ಥ್ಯ ಇರುತ್ತದೆ ಅನ್ನೋದೇ ಈ ಮಾತಿನ ಅರ್ಥ. ತಾಯಿ ತಂದೆಯ ನಂತರ ವ್ಯಕ್ತಿಯೊಬ್ಬನ ಜ್ಞಾನಾರ್ಜನೆ ಹಾಗೂ ವ್ಯಕ್ತಿತ್ವ ನಿರ್ಮಾಣ ಮಾತ್ರವಲ್ಲದೆ ಅವನ ಸಂಪೂರ್ಣ ಜೀವನ ನಿರ್ವಹಣೆಯ ವಿವಿಧ ಹಂತಗಳಲ್ಲಿ ಗುರು ವಹಿಸುವ ಪಾತ್ರ ಅದ್ಭುತವಾದದ್ದು, ಸರಿಸಾಟಿ ಇಲ್ಲದಿರುವಂಥದ್ದು. ಗುರುಪೂರ್ಣಿಮೆಯು ಗುರು ಶಿಷ್ಯರ ನಡುವಿನ ಪವಿತ್ರವಾದ ಸಂಬಂಧವನ್ನು ಸೂಚಿಸುತ್ತದೆ. ನಮ್ಮ ದೇಶದ ಸಂಸ್ಕೃತಿಯಲ್ಲಿ ಗುರು ಶಿಷ್ಯ ಸಂಬಂಧದ ಮಹತ್ವವನ್ನು ಸಾರುವ ಅನೇಕ ಉದಾಹರಣೆಗಳು ನಾವು ನೋಡಬಹುದು. ಅವುಗಳಲ್ಲಿ ಕೆಲವನ್ನು ಹೆಸರಿಸಬೇಕೆಂದರೆ, ರಾಮ ಲಕ್ಷ್ಮಣರು ಹಾಗೂ ವಿಶ್ವಾಮಿತ್ರರ ನಡುವಿನ ಸಂಬಂಧ, ಕೃಷ್ಣ ಬಲರಾಮ ಸುಧಾಮರು ಹಾಗೂ ಸಾಂದೀಪನಿ ಮಹರ್ಷಿಗಳ ನಡುವಿನ ಸಂಬಂಧ, ದ್ರೋಣ ಅರ್ಜುನ ಹಾಗೂ ದ್ರೋಣ ಏಕಲವ್ಯರ ನಡುವಿನ ಸಂಬಂಧ, ಹೀಗೆ ಕೊನೆಯಿಲ್ಲದ ಪಟ್ಟಿ ಬೆಳೆಯುತ್ತಲೇ ಹೋಗುತ್ತದೆ. ಗುರುಪೂರ್ಣಿಮೆಯ ದಿನಾಂಕ ಇನ್ನಿತರ ವಿವರಗಳನ್ನು ನೋಡೋಣ. ಗುರುಪೂರ್ಣಿಮೆಯ ದಿನಾಂಕ ಹತ್ತನೇ ಜುಲೈ ಎರಡು ಸಾವಿರದ ಇಪ್ಪತ್ತೈದರ ಗುರುವಾರ. ಪೌರ್ಣಿಮೆ ತಿಥಿ ಆರಂಭದ ಸಮಯ ಒಂಬತ್ತನೇ ಜುಲೈ ಎರಡು ಸಾವಿರದ ಇಪ್ಪತ್ತೈದರ ಬುಧವಾರದ ಮಧ್ಯರಾತ್ರಿಯ ಒಂದು ಗಂಟೆ ಮೂವತ್ತೆರಡು ನಿಮಿಷಕ್ಕೆ. ಪೌರ್ಣಿಮೆ ತಿಥಿ ಮುಗಿಯುವ ಸಮಯ ಹತ್ತನೇ ಜುಲೈ ಎರಡು ಸಾವಿರದ ಇಪ್ಪತ್ತೈದರ ಗುರುವಾರದ ಮಧ್ಯರಾತ್ರಿ. ಆದ್ದರಿಂದ ಗುರುವಾರ ಹತ್ತನೇ ತಾರೀಕು ಜುಲೈ ಎರಡು ಸಾವಿರದ ಇಪ್ಪತ್ತೈದರಂದು ಗುರುಪೂರ್ಣಿಮೆಯನ್ನು ಆಚರಿಸಲಾಗುವುದು.
ಗುರುಪೂರ್ಣಿಮೆಯ ಪೂಜಾ ವಿಧಾನ ಹೀಗಿದೆ. ಗುರುಪೂರ್ಣಿಮೆಯ ದಿನದಂದು ಬೆಳಗಿನ ಜಾವ ಸಮಯಕ್ಕೆ ಎದ್ದು ಸ್ನಾನ ಇತ್ಯಾದಿ ಕಾರ್ಯಗಳನ್ನು ಮುಗಿಸಿ ಶುಭ್ರ ವಸ್ತ್ರವನ್ನು ಧರಿಸಬೇಕು. ಬಾವಿ ಅಥವಾ ನದಿ ಸ್ನಾನ ಮಾಡಿದರೆ ಒಳ್ಳೆಯದು. ಇದನ್ನು ಬಹಳ ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಅದು ಸಾಧ್ಯವಾಗದಿದ್ದರೆ ಮನೆಯಲ್ಲಿಯೇ ಸ್ನಾನದ ನೀರಿಗೆ ಸ್ವಲ್ಪ ಗಂಗಾಜಲವನ್ನು ಸೇರಿಸಿ ಸ್ನಾನ ಮಾಡುವುದು ಉತ್ತಮ. ಹೂವು, ಹಣ್ಣು, ದೀಪಗಳು, ಊದುಬತ್ತಿ, ಕರ್ಪೂರ, ವೀಳ್ಯದೆಲೆ, ಅಡಿಕೆ, ಗೆಜ್ಜೆ ವಸ್ತ್ರಗಳು, ನೀರು, ನೈವೇದ್ಯ ಇತ್ಯಾದಿ ಎಲ್ಲ ಪೂಜಾ ಸಾಮಗ್ರಿಗಳನ್ನು ವ್ಯವಸ್ಥಿತವಾಗಿ ಇಟ್ಟುಕೊಳ್ಳಬೇಕು. ಗುರುಪೂರ್ಣಿಮೆಯಂದು ನಿಮ್ಮ ಕುಲ ಗುರುಗಳ ಜೊತೆಗೆ ಲಕ್ಷ್ಮೀನಾರಾಯಣರನ್ನು, ಇಷ್ಟ ದೇವರನ್ನು ಹಾಗೂ ವೇದವ್ಯಾಸರನ್ನು ಪೂಜಿಸುವ ಪದ್ಧತಿ ಮೊದಲಿನಿಂದಲೂ ನಡೆದು ಬಂದಿದೆ. ಅಲ್ಲದೆ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ, ಹಯಗ್ರೀವರು, ದಕ್ಷಿಣಮೂರ್ತಿ, ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಹಾಗೂ ದತ್ತಾತ್ರೇಯರ ಪೂಜೆಯನ್ನು ಸಹ ಮಾಡುವ ಪದ್ಧತಿ ಇದೆ. ಗುರುವಿನ ಶಾಸ್ತ್ರೋಕ್ತ ಪೂಜೆಯ ನಂತರ ಸಂಜೆ ಚಂದ್ರ ದರ್ಶನ ಮಾಡಿ ಚಂದ್ರದೇವರಿಗೆ ಪೂಜೆಯನ್ನು ತಪ್ಪದೆ ಚಂದ್ರ ಪೂಜೆ ಮಾಡುವುದು ಉತ್ತಮ. ಇಂಥ ಪವಿತ್ರ ದಿನವಾದ ಗುರು ಪೂರ್ಣಿಮೆಯಂದು ನಾವೆಲ್ಲರೂ ನಿಶ್ಚಲ ಮನಸ್ಸಿನಿಂದ ಹಾಗೂ ಶ್ರದ್ಧಾಭಕ್ತಿಗಳಿಂದ ಗುರುಗಳ ಆರಾಧನೆಯನ್ನು ಮಾಡುವ ಮೂಲಕ ಅವರ ಕೃಪಾ ಆಶೀರ್ವಾದಗಳಿಗೆ ಪಾತ್ರರಾಗೋಣ ಎಂದು ಕೇಳಿಕೊಳ್ಳುತ್ತೇನೆ. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾಗಿದೆ ಅಂತ ಅನಿಸಿದರೆ ಲೈಕ್ ಮಾಡಿ, ಹಾಗೆಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಎಲ್ಲರಿಗೂ ಧನ್ಯವಾದಗಳು. Thank you for watching.